ವೀರಪ್ಪನ ಕಾರ್ಯಾಚರಣೆಯಲ್ಲಿ ಅಲ್ಲಿ ಹೆಣ್ಣುಮಕ್ಕಳ ಮೇಲೆ ದೌರ್ಜನ್ಯ ಮಾಡಿದ್ರು ಅಂತ ಅವನಿಗೆ ತುಂಬ ತುಂಬ ಕೋಪ ಇತ್ತು. ನೀವು ನೀವು ಸೈಕಾಲಜಿಸ್ಟಾಗಿ ಅವನ್ನ ಇದರಲ್ಲಿ ನೋಡಬೇಕು. ನಾವು ವೀರಪ್ಪನ್ ಇದುವರೆಗೂ ಇದು ಇಲ್ಲಿವರೆಗೂ ಯಾರೂ ಪ್ರೂವ್ ಮಾಡೋಕ್ಕಾಗಿಲ್ಲ ನಾಗಪ್ಪನವ್ರನ್ನ ವೀರಪ್ಪನ್ನೇ ಕೊಲೆ ಮಾಡ್ದ. ನಾನೇನು ಮಾಡಿದೆ? ನಾನು ಆನೆ ಮಾತ್ರ ಕೊಂದೆ, ನಾ ಏನು ಬೇರೆ ಏನು ಮಾಡಲಿಲ್ವಲ್ಲ. ನನ್ನ ಅಷ್ಟು ದೊಡ್ಡದಾಗಿ ನೀವು ಇಂಥ ದೊಡ್ಡ ಕ್ರಿಮಿನಲ್ ಅಂತ ಮಾಡಿಬಿಟ್ರಲ್ಲ. ಆಶ್ರಯ ಕೊಟ್ಟಂಥ ವ್ಯಕ್ತಿಯ ಪತ್ನಿಯ ಮೇಲೆ ಅತ್ಯಾಚಾರ ಮಾಡೋಕ್ಕೆ ಹೋಗ್ತಾನೆ. ಯಾರು? ವೀರಪ್ಪನ್ ಜೊತೆ ಇದ್ದವನು ರಂಗಸ್ವಾಮಿ ಅಂತ. ವೀರಪ್ಪನ ಹತ್ರ ದಾನ ಪಡೆದಂತಹ ಸಾವಿರಾರು ಜನ ಇದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಅವನು ಪೊಲೀಸರಿಗೆ ಅವ್ರು ಯಾರೂ ಬಿಟ್ಕೊಡ್ಲಿಲ್ಲ. ಎಂಥ ದೊಡ್ಡ ಕಳ್ಳ ಆಗಲಿ, ಎಂಥ ದೊಡ್ಡ ದರೋಡೆಕೋರ ಆಗಲಿ, ಎಂಥ ದೊಡ್ಡ ಮೋಸ, ಅವನು ಸುಳ್ಳು ಹೇಳ್ತಿರ್ಲಿಲ್ಲ. ವೀರಪ್ಪನ್ ಮಾತ್ರ ಅವನ ಬಾಯಲ್ಲಿ ನಾನು ಮಾಡಿದೆ ಅಂದರೆ ಮಾಡಿದೆ. ನೀವು ಪೊಲೀಸವರು ರಕ್ಷಣೆ ಮಾಡಬೇಕು ಜನದ್ದು. ನಮ್ಮ ತಮಿಳವರು ರಕ್ಷಣೆ ಮಾಡಿದ್ರ ನೀವು? ನಮ್ಮ ತಮಿಳವರ ರಕ್ತ ಹೇಗೆ ಹರಿಯೋಕೆ ಬಿಟ್ರಿ ನೀವು? ಕಾವೇರಿ ನದಿ ಗಲಾಟೆ ನಮ್ಮ ತಮಿಳರ ರಕ್ತ ಹೇಗೆ ಹರಿಯೋಕೆ ಬಿಟ್ರಿ, ನಿಮ್ಮ ರಕ್ತನೂ ಹಾಗೆ ಹರಿಸ್ತೀನಿ ಅಂಥೇಳಿ ಮಲಗಿದ್ದವ್ರು ಐದು ಜನ ಹೊಡೆದು ಹತ್ತಿರ ಹೋಗಿ ಹೊಡಿತಾನೆ. ವೀರಪ್ಪನಿಗೆ ಯಾರಾದರೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದ್ರು ಅಥವಾ ಯಾರಾದರೂ ಅವ್ರ ಮೇಲೆ ಕೈ ಮಾಡಿದ್ರು, ಯಾರಾದರೂ ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಟ್ಟರು ಅಂದರೆ ಅಂಥವ್ರಿಗೆ ಎಂದೆಂದೂ ಅವನು ಸಹಿಸ್ತಾ ಇರಲಿಲ್ಲ. ಮಂಗಳೂರು ಕಡೆ ಹದಿನೇಳು ಜನ ಹೆಣ್ಣು ಮಕ್ಕಳನ್ನು ಕೊಲೆ ಮಾಡ್ದ. ವೀರಪ್ಪನ ಕೆಲವು ಒಳ್ಳೆ ಬುದ್ಧಿನ ಇತ್ತು ಅವನಿಗೆ.
ಏನು ಸರ್ ಒಳ್ಳೆತನ ಅಂದರೆ ನೀವು ಕ ಐಡೆಂಟಿಫೈ ಮಾಡಿದ್ದು ಯಾವುದು?
ನಾನು ಐಡೆಂಟಿಫೈ ಮಾಡಿದ ಒಳ್ಳೆತನ ಅಂದರೆ ಅವನಿಗೆ ಹೆಣ್ಣು ಮಕ್ಕಳ ಮೇಲೆ ತುಂಬ ಗೌರವ ಇತ್ತು. ಅವನು ಯಾವುದೇ ಒಬ್ಬ ಒಬ್ಬ ಹೆಂಗಸು ಕಂಡರೆ ತನ್ನ ಸೋದರಿ ಅಥವಾ ತನ್ನ ಮಗಳು ಅಂತಲೇ ಭಾವಿಸ್ತಿದ್ದ. ಅವನು ಅತ್ಯಂತ ದೊಡ್ಡ ಗೌರವ. ವೀರಪ್ಪನಿಗೆ ಯಾರಾದರೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದ್ರು ಅಥವಾ ಯಾರಾದರೂ ಅವ್ರ ಮೇಲೆ ಕೈ ಮಾಡಿದ್ರು, ಯಾರಾದರೂ ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಟ್ಟರು ಅಂದರೆ ಅಂಥವ್ರಿಗೆ ಎಂದೆಂದೂ ಅವನು ಸಹಿಸ್ತಾ ಇರಲಿಲ್ಲ. ಅವನಿಗೆ ಆ ಸೀತೆ ಅನ್ನೋ ಅಷ್ಟು ಮಾತೃ ಗೌರವ ಇತ್ತು. ಅವರ ಗುಂಪಲ್ಲಿ ಒಬ್ಬ ಇರ್ತಾನೆ ರಂಗಸ್ವಾಮಿ ಅಂತ. ಅವನು ಅವ್ರಿಗೆ ಊಟ ಕೊಟ್ಟಂಥ, ಅವ್ರಿಗೆ ಆಶ್ರಯ ಕೊಟ್ಟಿರ್ತಾರೆ ಅವರು ಅಡ್ಕೊಳ್ಳೋಕ್ಕೆ ಪೊಲೀಸ್ಗೆ. ಆಶ್ರಯ ಕೊಟ್ಟಂಥ ವ್ಯಕ್ತಿಯ ಪತ್ನಿಯ ಮೇಲೆ ಅತ್ಯಾಚಾರ ಮಾಡೋಕ್ಕೆ ಹೋಗ್ತಾನೆ. ಯಾರು? ವೀರಪ್ಪನ ಜೊತೆ ಇದ್ದವನು ರಂಗಸ್ವಾಮಿ ಅಂತ. ಆ ಸಮಯದಲ್ಲಿ ವೀರಪ್ಪನ ಗೊತ್ತಾಗುತ್ತೆ, ಅವನಿಗೆ ಗಲ್ಲು ಶಿಕ್ಷೆ ಅಂತಲೇ. ಅವನಿಗೆ ವೀರಪ್ಪನ ಅವನ್ನೇ ಹೊಡೆದು ತನ್ನ ಗುಂಪಿನಲ್ಲಿದ್ದವನ್ನ ಒಂದು ಹೆಣ್ಣಿನ ಮೇಲೆ ನೀನು ಈ ಥರ ಮಾಡಿದೆ, ನೀನೊಬ್ಬ ಮನುಷ್ಯನ ಅಂಥೇಳಿ ಅವನ್ನ ಕೊಲೆ ಮಾಡಿಬಿಡ್ತಾನೆ. ಕೊಲೆ ಮಾಡಿ ಅವನ ಹೆಣನಲ್ಲೇ ಹಾಕಿ, ಈಗ ಈಗ ಆಮೇಲೆ ಸಿಗುತ್ತೆ ಅವನ ಹೆಣ ಸಿಗುತ್ತೆ. ಅವನು ಅವನ ಹೆಂಡ್ತಿಗೆ ಹೇಳ್ತಾನೆ, ಕರ್ನಾಟಕ ಪೊಲೀಸವ್ರ ಬಗ್ಗೆ ಅವನು ತುಂಬ ಕೋಪ.
ಕರ್ನಾಟಕ ಪೊಲೀಸವರು ವೀರಪ್ಪನ ಕಾರ್ಯಾಚರಣೆಯಲ್ಲಿ ಅಲ್ಲಿ ಹೆಣ್ಣುಮಕ್ಕಳ ಮೇಲೆ ದೌರ್ಜನ್ಯ ಮಾಡಿದ್ರು ಅಂತ ಅವನಿಗೆ ತುಂಬ ತುಂಬ ಕೋಪ ಇತ್ತು.
ಹೌದು.
ಹಾಗಾಗಿ ಆ ಕೋಪನ ತೀರಿಸ್ಕೋತೀನಿ, ಇವ್ರನ್ನ ನಾನು ಬಿಡೋದಿಲ್ಲ ಅಂತ ಹೇಳ್ತಿರ್ತಾನೆ. ಸೊ ಒಂದು ಒಳ್ಳೆ ಗುಣ ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋದು. ವೀರಪ್ಪನ್ ಬೇರೆ ಏನಾದರೂ ಕ್ವಾಲಿಟಿ ಇರಲಿ, ಆ ಮಹಿಳೆಯನ್ನೇ ಅವನೇನು ಗೌರವಿಸ್ತಾನೆ ಅದಕ್ಕೆ ನನಗೆ ಗೌರವ ಇದೆ, ಅವನು ಆ ಕ್ವಾಲಿಟಿಗೆ, ಅವನ ಬಗ್ಗೆ ಇಲ್ಲ,
ಹ್ಮ್ ಹ್ಮ್. ಅಂದ್ರೆ ಮನುಷ್ಯ ಎಷ್ಟೇ ಕ್ರೂರಿ ಆದ್ರೂ ಅವನಲ್ಲೂ ಕೂಡ ಕೆಲವೊಂದು ಒಳ್ಳೆತನ ಇರುತ್ತೆ ಅನ್ನೋದಕ್ಕೆ ವೀರಪ್ಪನೇ ಸಾಕ್ಷಿ.
ಒಳ್ಳೆತನ. ಎರಡನೇದು, ವೀರಪ್ಪನ್ ಸುಳ್ಳೇ ಹೇಳ್ತಿರ್ಲಿಲ್ಲ. ಎಂಥ ದೊಡ್ಡ ಕಳ್ಳ ಆಗಲಿ, ಎಂಥ ದೊಡ್ಡ ದರೋಡೆಕೋರ ಆಗಲಿ, ಎಂಥ ದೊಡ್ಡ ಮೋಸ, ಅವನು ಸುಳ್ಳು ಹೇಳ್ತಿರ್ಲಿಲ್ಲ. ವೀರಪ್ಪನ್ ಮಾತ್ರ ಅವನ ಬಾಯಲ್ಲಿ ನಾನು ಮಾಡಿದೆ ಅಂದರೆ ಮಾಡಿದೆ, ಅವನು ತಾನು ಮಾಡಿದ ಎಲ್ಲ ತಪ್ಪನ್ನು ತಾನೇ ಮಾಡಿದ್ದೆ, ಹೌದು ನಾನೇ ಮಾಡಿದೆ ಅಂತ ಹೇಳುವಂಥ ಧೈರ್ಯವಂತ. ಅವನು ಯಾವತ್ತೂ ತಾನೊಂದು ಕೃತ್ಯ ಮಾಡಿ ನಾ ಮಾಡಿದೆ ಮಾಡಿಲ್ಲ ಅಂತ ಹೇಳ್ತಿರ್ಲಿಲ್ಲ. ವೀರಪ್ಪಂದು ಒಂದು ಒಳ್ಳೆಯದಂದರೆ ಸತ್ಯ, ಸತ್ಯವಂತ. ಅವನು ಹಿಂದಿನ ಕಾಲದಲ್ಲಿ ಅವನ ಅವನ ಚಿಕ್ಕವನಾಗಿದ್ದಾಗ ರಾಮಾಯಣ, ಮಹಾಭಾರತ, ಅವ್ರದ್ದು ತಿರುಕುರಳ್ ಅಂತ ತಮಿಳು ಗ್ರಂಥಗಳೆಲ್ಲ ಓದಿ ಅವನು ಆ ಆ ಇದರಿಂದ ಒಳ್ಳೆಯವನಾಗಬೇಕು ಅಂತ ಬಂದ. ಅವನಿಗೆ ಕಳ್ಳ, ಕೊಲೆಗಾರ ಆಗಬೇಕು, ದಂತಚೋರ ಆಗಬೇಕು ಆಗಬೇಕು ಅನ್ನೋ ಆಸೆನೇ ಇರಲಿಲ್ಲ.
ನರಹಂತಕನಾಗ್ಬೇಕು.
ಅವನು ಹೇಳ್ತಾನೆ, ನಾನೇ ಏನು ಮಹಾ ಮಾಡಿದೆ, ಬರೀ ಆನೆ ತಾನೇ ಕೊಂದಿದ್ದು.
ಹ್ಮ್.
ಮಹಾರಾಜರ ಮನೆಗೆ ಹೋಗಿ ನೋಡಿ, ಮಹಾರಾಜರು ಆನೆ ಕಟ್ ಮಾಡೋ ಮೇಲ್ಗಡೆ ಹಾಕ್ಕೊಂಡಿಲ್ವ ಟ್ರೋಫಿ ಥರ, ದಂತ ಎಲ್ಲರ ಮನೇಲಿ ದಂತದ್ದೆಲ್ಲ ಇದು ಮಾಡಲ್ವಾ? ನಾನೇನು ಮಾಡಿದೆ, ನಾನು ಆನೆ ಮಾತ್ರ ಕೊಂದೆ, ನಾ ಏನು ಬೇರೆ ಏನು ಮಾಡಲಿಲ್ವ, ನನ್ನಷ್ಟು ದೊಡ್ಡದಾಗಿ ನೀವು ಇಂಥ ದೊಡ್ಡ ಕ್ರಿಮಿನಲ್ ಅಂತ ಮಾಡಿಬಿಟ್ರಲ್ಲ ಅಂತ ಹೇಳ್ತಾನೆ.
ಹ್ಮ್ ಹ್ಮ್.
ಅವನಿಗೆ ತಾನು ಆನೆ ಹತ್ಯೆ ಮಾಡಿದ್ದು ಅದು ತಪ್ಪು ಅಂತ ಅವನಿಗೆ ಅನಿಸಿಲ್ಲ. ಯಾಕೆಂದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರ ತನಕ ಈ ಈ ಐವರಿ ವ್ಯಾಪಾರ ಇದು ಮಾಡಿರಲಿಲ್ಲ, ಬ್ಯಾನ್ ಮಾಡಿರಲಿಲ್ಲ.
ಹ್ಮ್.
ಇಂಟರ್ನ್ಯಾಷನಲ್ ಬ್ಯಾನ್ ನೈಂಟಿ ಟೂನಲ್ಲಿ ಆಗಿದ್ದು. ಹಾಗಾಗಿ ಆತ ತಾನು ಮಾಡಿದ ತಪ್ಪು ಅಂತ ಆಗ ಗೊತ್ತಿರಲಿಲ್ಲ. ಮುಂದೆ ಬಂದ್ಬಿಟ್ಟ ಮೇಲೆ ಅವನಿಗೆ ಹಿಂದೆ ಹೋಗೋಕ್ಕೆ ಸಾಧ್ಯ ಆಗಲಿಲ್ಲ. ವೀರಪ್ಪನ ಒಂದು ದಾರಿ ಬಂದ್ಬಿಟ್ಟ ಮೇಲೆ ಅವನಿಗೆ ವಾಪಸ್ ಹೋಗೋಕ್ಕೆ ಸಾಧ್ಯನೇ ಆಗಲಿಲ್ಲ. ಹಾಗಾಗಿ ಅವನು ಸ್ಯಾಂಡಲ್ವುಡ್ ಆಯಿತು, ಇದಾಯಿತು. ಅದಾದಮೇಲೆ ನರಹಂತಕ ಆದ. ಅವನದು ನೀವು ನೀವು ಸೈಕಾಲಜಿಸ್ಟಾಗಿ ಅವನ್ನ ಇದರಲ್ಲಿ ನೋಡಬೇಕು. ನಾವು ನಾವೇನು ಮಾಡ್ತೀವಿ ಅಂದರೆ, ಸಾಮಾನ್ಯ ಜನರು ನಾವೇನು ಮಾಡ್ತೀವಿ ಅಂದರೆ, ವೀರಪ್ಪನ್ ಅಂದರೆ ಅವನು ಹೀಗೆ ಅಂತ ಒಂದು ಬ್ರ್ಯಾಂಡ್ ಮಾಡಿಬಿಡ್ತೀವಿ. ನಾವು ಒಬ್ಬ ವ್ಯಕ್ತಿ ಅವನು ಒಳ್ಳೆಯವನಾಗಲಿ ಕೆಟ್ಟವನಾಗಲಿ ಏನೇ ಆಗಲಿ, ಅವನನ್ನು ನೋಡಬೇಕಾದ್ದು ಅವನ ಒಳಗಡೆ ಏನಿದ್ದಾನೆ, ಅವನ ಮೈಂಡ್ ಏನಿದೆ ಅದನ್ನು ನೀವು ನೋಡ್ಕೋಬೇಕು. ಅವನು ಶ್ರೀನಿವಾಸನ್ ನಾನು ಯಾಕೆ ಕೊಲೆ ಎಲ್ಲದಕ್ಕೂ ಹೇಳ್ತಾನೆ, ನಾನು ಯಾಕೆ ಕೊಲೆ ಮಾಡಿದೆ ಅಂತ ಹೇಳ್ತಾನೆ, ಎಲ್ಲದಕ್ಕೂ ಹೇಳ್ತಾನೆ.
ಕಾರಣಗಳೆಲ್ಲದಕ್ಕೂ ಹೇಳ್ತಾನೆ.
ನಾನು ಅವನು ಕೊಲೆ ಮಾಡಿದ್ದು ನನ್ನ ನನ್ನ ತಂಗಿಯ ಮೇಲೆ ಇವನು ಅತ್ಯಾಚಾರ ಮಾಡ್ದ, ನನ್ನ ತಂಗಿನ ಅವನು ದುರುಪಯೋಗ ಮಾಡಿಕೊಂಡ, ಕೆಲಸ ಕೊಡ್ತೀನಿ ಅಂತ ಹೇಳಿ ಅಂತ. ಆ ಕಾರಣಕ್ಕೂ ಅದು ಅವನು ಅವ್ರ ತಂಗಿ ಮಾಡಿಲ್ಲ ಅಂತ ಬೇರೆಯವರೆಲ್ಲ ಹೇಳ್ತಾರೆ. ಇವನ ತಲೆಗೆ ಆ ಥರ ಬಂದಿತ್ತು, ನನ್ನ ತಂಗಿ ಮೇಲೆ ಇವನು ಕೆಟ್ಟದಾಗಿ ನಡ್ಕೊಂಡ, ನನ್ನ ತಂಗಿನ ತನ್ನ ಕೀಪ್ ಥರ ಇಟ್ಕೊಂಬಿಟ್ಟ, ಆ ಇದಕ್ಕೆ ಅವನಿಗೆ ಹತ್ಯೆ ಮಾಡ್ತಾನೆ. ಅದಕ್ಕೆ ಅವನು ಅವನ ಕತ್ತನ್ನು ಚೆಂಡಾಡ್ಬಿಡ್ತಾನೆ, ಕತ್ತನ್ನು ತೊಗೊಂಡು ಫುಟ್ಬಾಲ್ ಥರ ಮೇಲ್ಗಡೆ ಎಸಿತಾನೆ. ಹಾಗೆ ಇನ್ನು ರಾಮಾಪುರ ಪೊಲೀಸ್ ಸ್ಟೇಷನ್ ಒಂಬತ್ತು ಜನ ಸಾಯಿಸ್ತಾನೆ, ಆರು ಜನ ಸಾಯಿಸ್ತಾನೆ. ತಮಿಳ್ನಾಡು ಬೆಂಗಳೂರಲ್ಲಿ ಗಲಭೆ ಆಗುತ್ತೆ, ತಮಿಳು ಕಾವೇರಿ ರಯಟ್ಸ್ ಆಗುತ್ತೆ. ಕಾವೇರಿ ರಯಟ್ಸ್ ಆದಾಗ ಹದಿನೇಳು ಜನ ತಮಿಳವರು ಸತ್ತೋಗ್ತಾರೆ. ಇದೇ ಬೆಂಗಳೂರಿನಲ್ಲಿ ಮನೆ ಮನೆ ಸುಟ್ಟಾಕ್ಬಿಡ್ತಾರೆ. ತಮಿಳ್ನಾಡು ಜನ ತಮಿಳವ್ರದ್ದು ವಾಹನಗಳು ಸುಡ್ತಾರೆ. ತಮಿಳು ಭಾಷಿಕರಿಗೆ ಮಾಡೋವಂಥ ತೊಂದರೆ ಬೇಕಾದಷ್ಟು ಮಾಡಿದ್ದೀವಿ ನಾವು, ಇಲ್ಲ ಅಂತ ಹೇಳಲ್ಲ. ಅದಾಗಿದ್ದು ಅವರೆಲ್ಲ ವಲಸೆ ಹೋಗ್ಬಿಡ್ತಾರೆ. ಬೆಂಗಳೂರಿಂದ ಇಡೀ ಕರ್ನಾಟಕದಿಂದ ಇದ್ದವರೆಲ್ಲ ತಮಿಳವರು ವಲಸೆ ಹೋಗ್ಬಿಡ್ತಾರೆ. ಅಲ್ಲಿ ಹೋಗ್ತಾರೆ, ಬಾರ್ಡ್ರಲ್ಲಿ ಇವನು ಇರ್ತಾನಲ್ಲ, ಇವನಿಗೆಲ್ಲ ಹೋಗಿ ಅಣ್ಣ ಹಿಂಗೆ ಮಾಡಿದ್ರೆ ನಮಗೆ ಅಂತ ಹೇಳ್ತಾನೆ. ಈ ಕರ್ನಾಟಕದ ಜನ ನಮ್ಮವ್ರು ಹೀಗೆ ಮಾಡಿದ್ರಲ್ಲ ಅಂತ ಅವನು ಅವ್ರನ್ನೆಲ್ಲ ಸಾಯಿಸಿದ ಮೇಲೆ ಒಂದು ಇಂಟರ್ವ್ಯೂ ಕೊಡ್ತಾನೆ. ಅವರೆಲ್ಲ ಮಲ್ಕೊಂಡಿದ್ರು ಪೊಲೀಸವರು. ನೀವು ಪೊಲೀಸವರು ರಕ್ಷಣೆ ಮಾಡಬೇಕು ಜನದ್ದು, ನಮ್ಮ ತಮಿಳವ್ರು ರಕ್ಷಣೆ ಮಾಡಿದ್ರ ನೀವು, ನಮ್ಮ ತಮಿಳವರ ರಕ್ತ ಹೇಗೆ ಹರಿಯೋಕೆ ಬಿಟ್ರಿ ನೀವು, ಕಾವೇರಿ ನದಿ ಗಲಾಟೆ ನಮ್ಮ ತಮಿಳರ ರಕ್ತ ಹೇಗೆ ಹರಿಯೋಕೆ ಬಿಟ್ರಿ, ನಿಮ್ಮ ರಕ್ತನೂ ಹಾಗೆ ಹರಿಸ್ತೀನಿ ಅಂಥೇಳಿ ಮಲಗಿದ್ದವ್ರು ಐದು ಜನ ಹೊಡೆದು ಹತ್ತಿರ ಹೋಗಿ ಹೊಡಿತಾನೆ. ಐದು ಜನಕ್ಕೆ ಸಾಯ್ತ ಸಾಯಿಸ್ತಾನೆ, ಆರನೇನವ್ರು ಅಲ್ಲೇ ಸತ್ತೋಗ್ತಾರೆ. ತಮಿಳವ್ರ ಮೇಲೆ ಭಾಳ ಪ್ರೀತಿ ಅವನಿಗೆ. ಹೆಣ್ಣು ಮಕ್ಕಳ ಮೇಲೆ ಹೇಗೆ ಹೇಗೆ ಗೌರವ ಇತ್ತು, ಅವರ ಭಾಷೆ, ಅವರ ನಾಡು, ಅವರ ನುಡಿ ಅದ್ರ ಮೇಲೆ ಪ್ರೀತಿ ಇತ್ತು. ಭಾಳ ದಾನವಂತ, ಉದಾರ ದಾನಿ. ಇಷ್ಟು ದಪ್ಪ ಚೈನ್ ಹಾಕ್ಕೊಂಡಿರ್ತಾನೆ, ಇಷ್ಟು ದಪ್ಪ ಚೈನು, ಅದಕ್ಕೆ ಹುಲಿ ಉಗುರು ಚೈನು. ಹಳೇ ಫೋಟೋ ನೀವು ವೀರಪ್ಪನ ನೋಡಿದ್ರೆ ಅದು ಸಿಗುತ್ತೆ. ಅದು ಕೂಡ ಯಾರೋ ಬಡವರು ಬಂದು ಕೇಳಿದ್ರೆ ಕೊಟ್ಬಿಡ್ತಾನೆ ಅವನು. ಒಂಥರ ಯಾರಾದರೂ ಬಂದು ನಾನು ಕಷ್ಟದಲ್ಲಿದ್ದೀನಿ, ನನಗೆ ಏನಾದ್ರು ಕೊಡು ಅಂದರೆ ಎಲ್ಲರೂ ಕೊಟ್ಟಿದ್ದಾನೆ. ವೀರಪ್ಪನ ಹತ್ರ ದಾನ ಪಡೆದಂತಹ ಸಾವಿರಾರು ಜನ ಇದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಅವನು ಪೊಲೀಸರಿಗೆ ಅವ್ರು ಯಾರೂ ಬಿಟ್ಕೊಡ್ಲಿಲ್ಲ. ನನ್ನ ಮಗಳ ಮದುವೆ ಅಂದರೆ ತಾಳಿಗೆ ಅಂತ ಹೇಳಿ ದುಡ್ಡು ಕೊಡ್ತಿದ್ದ. ತನ್ನ ಕೈಯಲ್ಲಿ ಜೋಬಲ್ಲಿ ಎಷ್ಟಿದೆ ಅಷ್ಟು ಕೊಟ್ಬಿಡ್ತಿದ್ದ. ನನಗೆ ನಾಳೆ ಊಟಕ್ಕಿರಲಿ ಇಲ್ಲದೇ ಇರಲಿ ಯೋಚನೆ ಮಾಡ್ತಾ.
ನಾಳಿದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಲಿಲ್ಲ.
ಅಂದರೆ ನೋಡಿ, ಅವನು ಹೆಲ್ಪ್ಫುಲ್ ಆಗಿದ್ದ, ಹೆಣ್ಣು ಮಕ್ಕಳ ಬಗ್ಗೆ ಇದಾಗಿದ್ದ, ಕೆಟ್ಟ ಕೆಟ್ಟ ಕೆಲಸ ಮಾಡ್ದ. ಆದರೆ ಯಾವುದು ಈಗ ನೋಡಿ, ಸುಳ್ಳು ಹೇಳಲ್ಲ ಅಂತ ಹೇಳಿದ್ನಲ್ಲ, ನಾಗಪ್ಪ ಅವನು ನಾನು ಸಾಯಿಸಲಿಲ್ಲ ಅಂತ ಹೇಳ್ತಾನೆ.
ಹ್ಮ್ ಹೌದು.
ವೀರಪ್ಪನ್ ಇದುವರೆಗೂ ಇದು ಇಲ್ಲಿವರೆಗೂ ಯಾರೂ ಪ್ರೂವ್ ಮಾಡೋಕ್ಕಾಗಿಲ್ಲ. ನಾಗಪ್ಪನವ್ರನ್ನ ವೀರಪ್ಪನ್ನೇ ಕೊಲೆ ಮಾಡ್ದ ಅಂತ ಯಾರೂ ಪ್ರೂವ್ ಮಾಡೋಕ್ಕಾಗಿಲ್ಲ.
ಆ ಕ್ಯಾಸೆಟಲ್ಲಿ ಅವರೇ ಹೇಳ್ ಕಳ್ಸಿರ್ತಾರಲ್ಲ ನಾಗಪ್ಪ ಅವ್ರ ಮನೆಗೆ.
ಅವನೇ ಹೌದು, ನಾನು ನಾನು ಮಾಡಿಲ್ಲ ಅಂತ ಹೇಳ್ತಾನೆ ಅವ್ನು. ನಾನು ಮಾಡಿಲ್ಲ, ಅದೇ ನಿಜ. ಯಾರೂ ಇಲ್ಲಿವರೆಗೂ ಪ್ರೂವ್ ಮಾಡೋಕ್ಕಾಗಿಲ್ಲ ವೀರಪ್ಪನ್ನೇ ಅಥವಾ ಅವನ ತಂಡದವರೇ ನಾಗಪ್ಪನ ಕೊಂದರು ಅಂಥೇಳಿ ಇಲ್ಲಿವರೆಗೂ ಪ್ರೂವ್ ಮಾಡೋಕ್ಕಾಗಿಲ್ಲ. ಹಾಗೆ ವೀರಪ್ಪನಿಗೆ ಆ ಏನೇನಿತ್ತು, ಏ ಏನೇನು ತನ್ನ ಆಸ್ತಿ ಏನೇನಿತ್ತು ಅದು ಬೇರೆಯವರಿಗೆ ದಾನ ಕೊಡುವಂಥ ಮನಸ್ಸಿತ್ತು, ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವ ಮನಸ್ಸಿತ್ತು, ನಮ್ಮ ನಮ್ಮ ಸಂಪ್ರದಾಯಗಳನ್ನು ನೋಡ್ಕೊಳ್ಳೋ ಮನಸ್ಸಿತ್ತು, ಮತ್ತು ಸುಳ್ಳು ಹೇಳ್ತಿರ್ಲಿಲ್ಲ. ಅವನು ಒಂದು ವೇಳೆ ಈ ಇದು ಇಲ್ಲದೆ ಹೋಗಿದ್ದು ಯಾವ್ದಾದ್ರು ಇದೆ ಬೇರೆ ಫೀಲ್ಡಲ್ಲಿ ಇದ್ದಿದ್ದರೆ ಒಂದು ಉತ್ತಮವಾಗಿ ಎಲ್ಲರೂ ನಮಸ್ಕಾರ ಮಾಡುವಂಥ ಇದಕ್ಕೆ ಬರ್ತಿದ್ದ ನನಗೆ ಗೊತ್ತಿಲ್ಲ. ಬಟ್ ಹೀಗೆ ಹೋಗಿ ಬೇರೆ ದಾರಿ ಹಿಡಿದಿದ್ದರಿಂದ ಅವನ ಅವನ ಥಿಂಕಿಂಗ್ ಎಲ್ಲ ಉತ್ತಮವಾಗಿದ್ದರೂ ಅವನೊಬ್ಬ ಕಡೆಗೆ ಕಾಡುಗಳ್ಳ, ನರಹಂತಕ, ದಂತಚೋರ ಅಂತಾನೇ ಅವನು ಚಿತ್ರಣಗೊಂಡ. ಅದಾಗದೆ ಹೋಗಿದ್ರೆ ಅವನೊಬ್ಬ ಒಳ್ಳೆ ಒಳ್ಳೆಯವನು, ಒಳ್ಳೆ ಮನುಷ್ಯ ಏನೋ ಆಗ್ತಾಯಿದ್ದ. ನನ್ನ ಅಭಿಪ್ರಾಯ ಏನಂದರೆ, ಪೊಲೀಸ್ ಅಧಿಕಾರಿಯಾಗಿ ನನ್ನ ಅಭಿಪ್ರಾಯ ಏನಂದರೆ, ವೀರಪ್ಪನೊಬ್ಬನೇ ಅಲ್ಲ, ಯಾರೇ ಆಗಲಿ ಯಾರೇ ಆಗಲಿ ಒಂದು ಕ್ರೈಮ್ ಮಾಡೋಕ್ಕೆ ಒಂದು ಕಾರಣ ಇರುತ್ತೆ. ಆ ಕ್ರೈಮ್ ಹಾಗೇ ಆಗ್ಬಿಡಲ್ಲ, ಅದಕ್ಕೆ ಕಾರಣ ಇರುತ್ತೆ. ಹಲವಾರು ಹಲವಾರು ಕಾರಣಗಳು, ರಾಜಕೀಯ, ಸಾಮಾಜಿಕ ಕಾರಣ ಇರುತ್ತೆ, ಬೇರೆ ಕಾರಣ ಇರುತ್ತೆ. ಆ ಕಾರಣಗಳಿಂದ ಒಬ್ಬ ಕ್ರಿಮಿನಲ್ ಆಗ್ತಾನೆ ಹೊರತು ಸಮಾಜದ ಕೆಲವು ಕೆಲವು ಓರೆ ಕೋರೆಗಳಿಂದ ಒಬ್ಬ ವ್ಯಕ್ತಿಗೆ, ಯಾರೇ ಹುಟ್ಟಿನಿಂದ ನಾನು ಕೊಲೆಗಾರ ಆಗ್ತೀನಿ, ನಾನು ದರೋಡೆಕೋರ ಆಗ್ತೀನಿ, ನಾನು ಕಳ್ಳ ಆಗ್ತೀನಿ ಅಂತಿರಲ್ಲ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ನಾನೊಂದು ಪುಸ್ತಕ ಬರೆದಿದ್ದೀನಿ. ಈಗ ಇಷ್ಟೆಲ್ಲ ನಿಮ್ಗೆ ಹೇಳಿದ ಮೇಲೆ ನೀವು ಅಂದ್ಕೊಂಡಿರ್ಬೋದು, ನಾನು ನೀವೇನು ಸರ್ ಬರೀ ಮನಸ್ಸಿನ ಬಗ್ಗೆ ನೀವೇನು ಸೈಕಾಲಜಿಸ್ಟ ಅಂತ. ನಾನು ಸೈಕಾಲಜಿಸ್ಟ್ ಅಲ್ಲ, ಆದರೆ ನನಗೆ ಪೊಲೀಸ್ ಇಲಾಖೆಯಲ್ಲಿ ಇಷ್ಟು ವರ್ಷ ಕೆಲಸ ಮಾಡಿ ಪ್ರತಿಯೊಬ್ಬ ಕ್ರಿಮಿನಲ್ ಮೈಂಡ್ ಒಳಗಡೆ ಹೊಕ್ಕಿ ಅವನು ಹೇಗೆ ಯೋಚನೆ ಮಾಡ್ತಿದ್ದ, ಈ ಅಪರಾಧ ಅವನು ಮಾಡಬೇಕಾದ್ರೆ ಯಾ ಏನು ಅದಕ್ಕೆ ಮೋಟಿವೇಶನ್ ಇರಬೇಕು. ಈ ವೀರಪ್ಪನ್ ಬರೆದ ಮೇಲೆ ಅದು ಬಂತು. ನಾನು ಕರ್ನಾಟಕ, ತಮಿಳುನಾಡು, ಪಶ್ಚಿಮ ಬಂಗಾಳ, ಪ ಮಹಾರಾಷ್ಟ್ರ ಇಲ್ಲೆಲ್ಲ ಜೈಲುಗಳಿಗೆ ಹೋಗಿದ್ದೀನಿ. ಜೈಲಲ್ಲಿ ಮರಣದಂಡನೆ ಯಾರು ಕೊಟ್ಟಿದ್ದಾರೆ ಅವ್ರನ್ನ ಹೋಗಿ ಮಾತಾಡಿದ್ದೀನಿ. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಮರಣದಂಡನೆ ಕೊಡೋದು ತುಂಬ ಅಂದರೆ ತುಂಬ ಕೆಟ್ಟ ಕೆಲಸ ಮಾಡಿದ್ರೆ ಮಾತ್ರ, ಗ್ರೇವೆಸ್ಟ್ ಆಫ್ the crime. ಸಾಮಾನ್ಯವಾಗಿ ಮರಣದಂಡನೆ ಶಿಕ್ಷೆ ಕೊಡೋದೇ ತುಂಬ ಕಡಿಮೆ. ಇಂಡಿಯಾದಲ್ಲಿ ಒಂದು ವರ್ಷಕ್ಕೆ ಮುನ್ನೂರು ಜನ ಕೊಡ್ತಾರೆ. ಆ ಮುನ್ನೂರು ಜನ ಮುಂದೆ ಕೋರ್ಟಿಂದ ಇದಾಗಿ ಒಂದು ಹತ್ತು ಹನ್ನೆರಡು ಜನಕ್ಕೆ ಆ್ಯಕ್ಚುಲ್ ಮರಣದಂಡನೆ ಆಗುತ್ತೆ. ಅವರೆಲ್ಲ ಹೋಗಿ ಮಾತಾಡ್ಸ್ಕೊಂಡು, ನೀವು ಯಾಕೆ ಈ ಥರ ಮಾಡಿದ್ರಿ, ಅದನ್ನು ಪುಸ್ತಕ ಬರೆದಿದ್ದೀನಿ, ಮರಣದಂಡನೆಗೀಡಾದ ಕೈದಿಗಳ ಕಥೆಗಳು ಅಂತ. ಆ ಆ ಕಥೆಗಳಲ್ಲಿ ನಾವು ಎಲ್ಲರಿಂದೂ ಹಾಕಿದ್ದೀನಿ. ಮೋಹನ್ ಕುಮಾರ್ ಅಂತ ಇಲ್ಲೇ ತ ಮಂಗಳೂರು ಮಂಗಳೂರು ಕಡೆ ಹದಿನೇಳು ಜನ ಹೆಣ್ಮಕ್ಳನ್ನು ಕೊಲೆ ಮಾಡ್ದ. ಅವನಿಂದ ಹಿಡಿದು ಉಮೇಶ್ ರೆಡ್ಡಿ, ಈಗ ತಾನೇ ಬಿಡುಗಡೆ ಉಮೇಶ್ ರೆಡ್ಡಿ, ಇವರೆಲ್ಲರನ್ನೂ ನಾನೇ ಖುದ್ದಾಗಿ ಇಂಟರ್ವ್ಯೂ ಮಾಡಿದ್ದೀನಿ. ಇಲ್ಲಿವರೆಗೂ ನಮ್ಮ ದೇಶದಲ್ಲಿ ಮರಣದಂಡನೆಗೀಡಾದ ಕೈದಿಗಳನ್ನು ಯಾವುದೇ ನಿವೃತ್ತ ಪೊಲೀಸ್ ಅಧಿಕಾರಿ ಪರ್ಸನಲ್ ಇಂಟರ್ವ್ಯೂ ಮಾಡೋ ಬುಕ್ ಬರೆದಿಲ್ಲ. ನಾನು ಬರೆದಿದ್ದೀನಿ, ಇಂಗ್ಲೀಷಲ್ಲೂ ಇದೆ, In the Shadow of Death ಅಂತಿದೆ. ಕನ್ನಡದಲ್ಲಿ ಮರಣದಂಡನೆಗೀಡಾದ ಕೈದಿಗಳ ಕಥೆಗಳು. ಇದನ್ನು ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಬಲ್ಕಲ್ಲಿ ತೊಗೊಂಡು ಜೈಲವ್ರಿಗೆ ಪ್ರೆಸೆಂಟ್ ಕೊಟ್ಬಿಟ್ರು ಧರ್ಮಸ್ಥಳದಿಂದ ನನ್ನ ಪುಸ್ತಕನ. ಹಾಗಾಗಿ ನನಗೆ ಯಾರಾದರೂ ಅಪರಾಧ ಮಾಡ್ತಾರೆ ಅಂದರೆ ಯಾಕೆ ಮಾಡ್ತಾರೆ? ಪೊಲೀಸರು ನಂತರ ಯೋಚನೆ ಮಾಡಿ, ಸಾಮಾನ್ಯ ಒಬ್ಬ ಅಪರಾಧ ಮಾಡಿದ್ರೆ ಅವನು ಅಪರಾಧಿ, ಅವನದು ಅಪರಾಧ ಪ್ರೂವ್ ಮಾಡಿ ಕೋರ್ಟ್ ಕಳಿಸಿ ಅವ್ನು ಜೈಲಿಗೆ ಹೋಗ್ಬೇಕಷ್ಟೇ. ಜೈಲಿಗೆ ಹೋದ್ಮೇಲೆ ಅಲ್ಲಿಗೆ ಮುಗಿದೋಯ್ತು. ನನ್ನ ವ್ಯೂ ಆ ಥರ ಅಲ್ಲ. ಯಾತಕ್ಕೆ ಇವನು ಮಾಡ್ದ, why is he a criminal, ಅದಕ್ಕೆ ಪ್ರ ಪ್ರಚೋದನೆ ಏನಿತ್ತು? ಯಾಕೆಂದರೆ ಸಮಾಜದಲ್ಲಿ ಆ ಪ್ರಚೋದನೆ ನಾವು ಕಡಿಮೆ ಮಾಡಿದ್ರೆ ಅಪರಾಧ ಕಡಿಮೆ ಆಗುತ್ತೆ. ಅಪರಾಧ ಕೆಲವೇ ಸಲ ಆ ಕ್ಷಣದಲ್ಲಿ ಆಗುತ್ತೆ. ನನ್ನ ಕಾಲಮಲ್ಲಿ ಪ್ರತಿ ವಾರ ಬರಿತೀನಿ ವಿಜಯವಾಣಿಲಿ, ಆ ಕ್ಷಣ ಅಂತ ಬರಿತೀನಿ. ಕೆಲವು ಸಲ ಮಾತ್ರ ಆ ಕ್ಷಣದಲ್ಲಿ ಅಪರಾಧ ಆಗೋದು, ಎಲ್ಲ ಸಲನೂ ಆ ಕ್ಷಣದಲ್ಲಿ ಅಪರಾಧ ಆಗಲ್ಲ. ಅಪರಾಧ ಆಗೋಕ್ಕೆ ಒಂದು ಒಂದು ಬ್ಯಾಕ್ಗ್ರೌಂಡ್ ಇರುತ್ತೆ, ಅಪರಾಧ ಆಗೋಕ್ಕೆ ಹಿನ್ನೆಲೆ ಇರುತ್ತೆ, ಅಪರಾಧ ಅದಕ್ಕೊಂದು ಸನ್ನಿವೇಶ ಕ್ರಿಯೇಟ್ ಆಗುತ್ತೆ. ಆ ಸನ್ನಿವೇಶ ಕ್ರಿಯೇಟ್ ಆದರೆ ಅಪರಾಧ ಆಗುತ್ತೆ. ಅಪರಾಧ ಆದ ನಂತರ ಅವನು ನಾವು ಹೇಗೆ ನೋಡ್ಕೋತೀವಿ? ಒಬ್ಬ ಕೈದಿ ಅಪರಾಧ ಆಯಿತು, ಅವನು ಹೇಗೆ ನೋಡ್ಕೋತೀವಿ ನಾವು? ಅವನು ನೀವು ಅಪರಾಧಿ ಅಂತಲೇ ಟ್ರೀಟ್ ಮಾಡುವ, ಅವನ ಜೀವಮಾನ ಪರ್ಯಂತ ಅದರಲ್ಲೇ ಇರ್ತಾನೆ. ಅವನು ಮತ್ತೆ ಬರಬೇಕಾ, ನಮ್ಮ ಸಮಾಜಕ್ಕೆ ಬರಬೇಕಾ, ಒಳ್ಳೆ ಕೆಲಸ ಮಾಡಬೇಕಾ ಅಂತ. ಜೈಲಲ್ಲಿ ಹೋಗಿ ನೋಡಿ, ಮೂವತ್ತು ವರ್ಷ ನಲವತ್ತು ವರ್ಷದಿಂದ ಕೊಳಿತಾರೆ ಅವರು. ಸೈದಪ್ಪ ಅಂತ ಗುಲ್ಬರ್ಗಾದವನು, ಅವನು ಪೂರ್ತಿ ಸಾಧು ಆಗ್ಬಿಡ, ಸಾಧು. ಅವನು ಜೈಲು ಹೋಗಿ ಮಾತಾಡ್ಸ್ಕೊಂಬಂದ್ರೆ ಇವನು ಮಾಡಿದ್ನ ಅಪರಾಧ, ಇವನು ಮರಣದಂಡನೆ ಆಯ್ತಾ ಅಂತ ನಿಮಗೆ ಡೌಟ್ ಬಂದ್ಬಿಡುತ್ತೆ. ಅಂಥ ಒಳ್ಳೆ ಮನುಷ್ಯ ನಿಮ್ಗೆ ಎಲ್ಲೂ ಸಿಗಲ್ಲ. ಇವತ್ತು ಜೈಲಲ್ಲಿ ಮೂವತ್ತು ವರ್ಷ ಆಗೋದು, ತರ್ಟಿ ಇಯರ್ಸ್ ಜೈಲಲ್ಲಿದ್ದಾನೆ. ಅವನು ಮಾತಾಡ್ಸ್ಕೊಂಬಂದಾಗ ನಮಗೊಂದ್ಸಲ ಈ ವ್ಯವಸ್ಥೆ ಬಗ್ಗೆ ಯೋಚನೆ ಬರುತ್ತೆ, ಏನೇನೋ ಯೋಚನೆ ಬರುತ್ತೆ. ಯಾಕೆಂದರೆ ನಾನು ಬೇರೆ ಜನರಂತೆ ಹಾಗೆ ಇದ್ದಿದ್ದನ್ನು ಆ್ಯಕ್ಸೆಪ್ಟ್ ಮಾಡ್ಕೊಂಬಿಡಲ್ಲ. ಯಾಕೆ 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 ಅಂತ ಯೋಚನೆ ಮಾಡ್ಕೊಂಡು ಹೋಗ್ತೀವಿ. ಆ ಯೋಚನೆ ಮಾಡೋದ್ರಿಂದ this becomes A ಇದು. ವೀರಪ್ಪನ್ ಕೂಡ ಹಾಗೆ. Veerappan is also ಆಲ್ಸೋ ಇದು ಅವನಿಗೆ ಅವನಿಗೆ ಕಡೆಗೆ ಏನಾಗೋಯ್ತು ಅಂದರೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.